Hi friends, ನಾನು ನಿಮ್ಮ Ramya Shetty. Welcome back to my YouTube channel Ramya Shetty Vlogs. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀವಿ. ಇವತ್ತಿನ ವ್ಲಾಗ್ ಅಂತಂದರೆ ಇವತ್ತು ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ಸಂಡೇ ಹೇಳಬೇಕು ಅಂತಂದರೆ ನಾವು ಮತ್ತಿತಾಳ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಮಳವಳ್ಳಿ ಹತ್ರ ಇರೋದು. ನಾನು, ನಮ್ಮ ಅಮ್ಮ, ನಮ್ಮ ಅಕ್ಕ, ನಮ್ಮ ಅವ್ವ ರಂಜಿತಾ, ನಮ್ಮ ಸಾವಿತ್ರವ್ವ, ನಮ್ಮ ದೊಡ್ಡಮ್ಮ ಸೀಟ್ ಹೋಗ್ತಾ ಇದ್ದೀವಿ. ಸೊ ಏಳು ಕಾಲು ಹೋಗೋ ಟೈಮ್ ಬಂದು ಏಳುವರೆ ಬಸ್ ಇರೋದು. ನಮ್ಮ ಮನೇಲಿ ಪೂಜೆ ಮುಗಿಸಿ ಇವಾಗ ನೆಕ್ಸ್ಟು ಹೊರಡ್ತಾ ಇರೋದೆ. ಸೊ ಇದೇ ಫಸ್ಟ್ ಟೈಮ್ ನಾನು ವೀಡಿಯೋ ಮಾಡ್ತಾ ಇರೋದಲ್ಲಿ. ಮೊದಲ ಸಲ ಓಡ್ ಬಂದಿದ್ದೆ ಅಂತ ವೀಡಿಯೋನ ಮಾಡಲಿಲ್ಲ ನಾನು. ಸೊ ಈ ಸಲ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾವ ರೀತಿ ತೋರಿಸ್ಕೊಡ್ತೀನಿ ನಿಮಗೆ. ಸೊ ವ್ಲಾಗ್ನೇ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಬನ್ನಿ, ವ್ಲಾಗ್ನ ಶುರು ಮಾಡೋಣ. ಗಾಯ್ಸ್, ಬೆಳ ಬೆಳಗ್ಗೆನೆ ಕೋತಿಗಳು ನೋಡಿ ಗಾಯ್ಸ್. ಮೋಡ ಮುಚ್ಕೊಂಡಿದೆ, ಫುಲ್ ಕೋತಿಗಳು. ಯಾರೋ ಎಷ್ಟೊತ್ತಿಗೆ ತಿಂಡಿಗಳು ಕೊಟ್ಬಿಟ್ಟಿದ್ದಾರೆ ನೋಡಿ, ಅದಕ್ಕೆ ಕಚ್ಚಾಡ್ತಿವೆ. ಅಲ್ಲಿ ನಮ್ಮ ಪೂಜೆ ಮಾಡ್ತಾವ್ರೆ ನೋಡಿ, ಹೆಂಗೆ ಕಚ್ಚಾಡ್ತವೆ. ಸೊ ಬನ್ನಿ, ಬೇಗ ಬೇಗ ಹೋಗೋಣ ಇವಾಗ. ಧ್ರುವ ಬಾಯ್. ನಮ್ಮಣ್ಣ ಬೆಳ ಬೆಳಗ್ಗೆ ಎದ್ದು ಕೋತಿ ಎಲ್ಲ ಓಡಿಸ್ತಾವನೆ. ಹೊರಡೋಣ. ಹ್ಞೂ ಬಾಯ್ ಧ್ರುವ. ಇವಾಗ ಹೊರಡ್ತಾ ಇದ್ದೀವಿ ಗಾಯ್ಸ್. ಗಾಯ್ಸ್, ಇವಾಗ ಬಸ್ ಸ್ಟ್ಯಾಂಡಿಗೆ ಬಂದ್ರಿ. ನಮ್ಮ ಮಂಚಗಳೆಲ್ಲ ವೆಯ್ಟ್ ಮಾಡ್ತಾರೆ, ಬಸ್ ಬೇರೆ ಬಂದ್ಬಿಟ್ಟೈತಂತೆ. ಬನ್ನಿ, ಇವಾಗ ಬೇಗ ಬೇಗ ಹೋಗೋಣ. ಗಾಯ್ಸ್, ಫೈನಲಾಗಿ ದೇವಸ್ಥಾನ ಹತ್ರ ಬಂದೆ. ಸ್ಲಿಪ್ಪರ್ ಬಿಡೋಕಂತ ಕಡೆ ಬರ್ತಾ ಇದ್ದೇವೆ. ಜನ ಮಾತ್ರ ಹೆವಿ ಅವ್ರೆ ಗಾಯ್ಸ್. ಗಾಯ್ಸ್, ಇವಾಗ ಒಳಗೆ ಹೋಗ್ತಾ ಇದ್ದೀವಿ ಸ್ನಾನ ಮಾಡೋಕ್ಕೆ. ಸೊ ಫುಲ್ಲು ಚಳಿ ಇದೆ ಇಲ್ಲಿ, ಕುಳ ಕುಳ ಅನ್ನತ್ತೆ ಇಲ್ಲ ನೀರೆಲ್ಲ ನಾವೇ. Hi Manjamma, hi Anand, hi Ranju, hi ಅಮ್ಮ. ಅಲ್ಲಿ ನಮ್ಮ ಸಾವಿತ್ರವ, ನಮ್ಮ ನಾಗಮ್ಮ, ನಮ್ಮ ಮೊಬೈಲ್ ಕುತ್ಕೋತಾವ್ರ. ಗಾಯ್ಸ್, ಇವಾಗ ಬಂದ್ರಿ. ಇವಾಗ ಒಳಗಡೆ ಹೋಗಿ ಸ್ನಾನ ಮಾಡಬೇಕು. ಮನೇಲಿ ಸ್ನಾನ ಮಾಡ್ಕೊಂಬಂದ್ರಿ. ಇಲ್ಲಿ ಹೊಳೆಲಿ ಮುಳುಗೋದು ತುಂಬ ಒಳ್ಳೇದಂತೆ, ಅದಕ್ಕೋಸ್ಕರ ಹೋಗಿ ಸ್ನಾನ ಮಾಡಬೇಕು. ಬನ್ನಿ ಹೋಗೋಣ. ಗಾಯ್ಸ್, ಇವಾಗ ಒಳಗೆ ಹೋಗ್ತಾ ಇದ್ದೀವಿ. ಸೊ ನೋಡ್ಬೋದು, ಎಂಟೂವರೆ ನಾವು ಬಂದಾಗ ಫುಲ್ ಚಳಿ, ಮೋಡ ಬೇರೆ ಮುಚ್ಚಿದೆ. ಇಲ್ಲೆಲ್ಲ ಅಡುಗೆ ಮಾಡ್ಕೊಂಡು ತಿನ್ನೋರು ಇದ್ದಾರೆ ನೋಡಿ ಗೈಸ್. ಎಷ್ಟೊಂದು ಜನ ಮನೆಯಿಂದನೆಲ್ಲ ಸಾಮಾನು ತಗೊಂಬಂದು ಅಡುಗೆ ಮಾಡ್ತಾರೆ, ಅಡುಗೆ ಕಟ್ಕೊಂಡ್ರು ಅವರು. ನೋಡಿ ಗೈಸ್, ಇಲ್ಲಿ ಲಾಸ್ಟ್ ಟೈಮ್ ಬಂದಾಗ ಇಲ್ಲೇ ತಿಂಡಿ ಮಾಡಿದ್ದು ನಾವು. ಸೊ ಇಲ್ಲಿ ಹೋಟ್ಲು ಕೂಡ ಇದೆ, ಹಾಗೆ ಪೂಜೆ ಸಾಮಾನು ತಗೊಳ್ಳೋದು ಇದೆ, ಆಟ ಸಾಮಾನುಗಳು ಇದೆ. ಗಾಯ್ಸ್, ಇವಾಗ ಹೊಳೆ ಹತ್ರ ಬಂದ್ರಿ. ಅಪ್ಪ, ನೀರು ನೋಡಿ ಎಷ್ಟೊಂದಿವೆ ಇಲ್ಲಿ. ಗಾಯ್ಸ್, ಇದೆ ಹೊಳೆ, ಇಲ್ಲೇ ಸ್ನಾನ ಮಾಡ್ಕೊಂಡು ಸಿಗ್ತೇನೆ ನಿಮಗೆ. ಗಾಯ್ಸ್, ಫೈನಲಾಗಿ ಸ್ನಾನ ಎಲ್ಲ ಆಯ್ತು, ದೇವ್ರ ದರ್ಶನ ಮಾಡಕ್ಕೆ ಹೋಗ್ತಾ ಇದೀವಿ. ಸೊ ಬನ್ನಿ ಹೋಗೋಣ. ಅಲ್ಲಿ ನೋಡ್ಬೋದು ಬಸವಣ್ಣ ಇದೆ. ಇವಾಗ ಹಾಂ, ಮಲ್ಕೊಳ್ಳೋಕ್ಕೆ ಚೆನ್ನಾಗಿ ಮಾಡವ್ರೆ.
ಹಾಸ್ಗೆ ನೋಡು ಹೆಂಗ್ ಹಾಕೋರು ಅದಕ್ಕೆ.
ಆಂಟಿ ಹಾಲೆಷ್ಟು ಒಂದು ಲೋಟ?
ಐವತ್ತು ರೂಪಾಯಿ.
ಐವತ್ತು ಕನ್ಕಪ್ಪ.
ಐವತ್ತಂತೆ.
ನಾಗರಡೆ ಹಾಲು ತುಪ್ಪ ಎಲ್ಲ ಸೇರಿ ಐವತ್ತು ರೂಪಾಯ.
ಬರೀ ಹಾಲು ಅಂತಲ್ಲ ಅಮ್ಮ, ಷಷ್ಠಿ ಅಲ್ವಾ ಇವಾಗ, ತಿಂಗಳು ಷಷ್ಠಿ, ತುಂಬಾ ಒಳ್ಳೇದು.
ನಾಗರಡೆನ ಹಾಕ್ಬೇಕು ಅಲ್ಲವ, ಎಲ್ಲ ಒಳ್ಳೇದು.
ನಾಗರಡೆ ಎಲ್ಲಾನು ಹಾಕ್ಬಾರ್ದು.
ಹಾಕ್ರವ ನಾಗರಡೆನ ಹಾಕವನಿ ಹಾಕ್.
ಈಗ ಬೇರೆ ಷಷ್ಠಿ ಆಯ್ತಲ್ಲ ಗೈಸ್, ಅದರಿಂದ ಹೆವಿ ಜನ ಅವರೇ. ನಮ್ಮ ರಂಜು ಅವಳೆ. ಜಾರತ್ ನಿಧಾನಕ್ಕೆ ಹೋಗ್ಬೇಕು. ಇಲ್ಲ ಮಂಜಕ್ಕ ಪೂಜೆ ಮಾಡ್ತಾವ್ರೆ ಗೈಸ್. ಇಲ್ಲಿ ನೋಡ್ಬೋದು, ದೊಡ್ಡ ದೊಡ್ಡ ನಾಗರಕಲ್ಲು, ಚಿಕ್ಕ ನಾಗರಕಲ್ಲು ಎಲ್ಲ ಇದೆ.
ಮಂಜ ಮಂಜ ತಟ್ಟ.
ಅಲ್ಲೇ ಮಾಡು, ಮೇಲ್ ಬಂದು ಮಾಡು, ಬರ ನಾಗ ಮಾಡು. ನಾನು ಹೋಗ್ತೀನಿ ತಡಿ. ಗಾಯ್ಸ್ ಗೊತ್ತಾವ ಬಂದ್ರೆ ಇಲ್ಲೇ ಹೆವಿ ಜನ ಅವ್ರೆ. ಅಮ್ಮ ಅಲ್ಲಿ ಬರ. ಗಾಯ್ಸ್ ಹೆವಿ ಜನ ಮಾತ್ರ. ಟೈಮ್ ಬಂದು ಹತ್ತು ಕಾಲು, ಜನ ಜಾಸ್ತಿನೇ ಆಗ್ತಾವ್ರೆ.
ಗೈಸ್ ನೋಡ್ಬೋದು ಒರ್ಲಕಲ್ಲ ಹೆಂಗ್ ರುಬ್ತಾ ಇದ್ದಾರೆ ಮಸಾಲೆಗಳನ್ನ ಅಂತ. ನೋಡ್ಬೋದು ದೇವಸ್ಥಾನ ಹಿಂಭಾಗ ಎಲ್ಲ ಅಡುಗೆಗಳೆಲ್ಲ ಮಾಡ್ತಾ ಇದ್ದಾರೆ. ಗೈಸ್ ಇವಾಗ ದರ್ಶನ ಮಾಡಕ್ ಹೋಗ್ತಾ ಇದೀವಿ. ಒಳಗಡೆ ಫೋನ್ ಅಲೋ ಇಲ್ಲ, ಸೊ ಅದಕ್ಕೋಸ್ಕರ ಆಚೆಯಿಂದನೇ ವಿಡಿಯೋ ಮಾಡ್ತಾ ಇದ್ದೀನಿ. ಇವಾಗ ಒಲೆ ಪೂಜೆ ಮಾಡ್ತಾ ಇದ್ದಾರೆ.
ಅಕ್ಕಿ ಬೇಯುವಾಗ ಚೆನ್ನಾಗಿ ಬೆಂದಿರ್ಬೇಕು ಅಕ್ಕಿ. ಆವಾಗ ನೋಡಿ ಎತ್ತಿ ಹಾಕ್ಬಿಡು, ಹಾಕ್ಬಿಟ್ಟು ಚಂದ ಕಲಾಯಿಸು.
ಗೈಸ್ ಅನ್ನ ಬೈತಾ ಇದೆ. ಸೊ ನೋಡ್ಬೋದು ಎಲ್ಲ ಎಲ್ಲ ಅಡುಗೆ ಮಾಡ್ತಾ ಇದ್ದಾರೆ. ಗೈಸ್ ಫೈನಲ್ ಆಗಿ ಪೊಂಗಲ್ ಮಾಡಿದ್ರು ಅಕ್ಕ ತಂಗಿ ಇಬ್ರು ಸೇರ್ಕೊಂಡು. ಪೊಂಗಲ್ is ready. Next ಇವಾಗ ಟೀ ಕುಡಿಬೇಕು, ಟೀ ಕಾಯಿಸ್ತಾರೆ ಇವಾಗ. ಗೈಸ್ ಫೈನಲ್ ಟಚ್ ಜೀರಿಗೆ ಮೆಣಸು.
ಚಾಲು ಪೇನ್ ಪೇನ್
ಗೈಸ್ ಫೈನಲ್ ಆಗಿ ಪೊಂಗಲ್ ರೆಡಿ. ಅಲ್ಲಿ ಟೀ ಮಡ್ಗೋರೆ ಇವಾಗ. ಗೈಸ್ ಇವಾಗ ಪೊಂಗಲ್ ಹಾಕೊಡ್ತಾ ಇದ್ದಾರೆ ತಿನ್ನಕ್ಕೆ.
ವಡೆ
ಗೈಸ್ ಪೊಂಗಲ್ ಮತ್ತೆ ಮದ್ದೂರು ವಡೆ. ಗೈಸ್ ಎಲ್ಲರೂ ತಿಂಡಿ ಮಾಡ್ತಾ ಇದೀವಿ
ಬೇಯೋದು ಯಾವ್ದುವೆ ನಿನ್ ಪಾಲು ಹುಡುಕ್ನಿ.
ಅಂತ. ಹೆಂಗಾಯ್ತಾ
ಚೆನ್ನಾಗೈತೆ, ಕಣ್ಣು ಉರಿತದೆ.
ರಂಜು? ಕಣ್ಣು ಉರಿತೈತೆ ಗೈಸ್, ಅದೇ ಪ್ರಾಬ್ಲಮ್ಮು ಎಲ್ಲ ಕಡೆನೂ ಹೋಗೆ. ಫೈನಲ್ ಆಗಿ ಪೊಂಗಲ್ ಮಾಡ್ಕೊಂಡು ಟೀ ಕುಡ್ಕೊಂಡು ಹೊರಡ್ತಾ ಇದೀವಿ. ಎಲ್ಲ ಪ್ಯಾಕಿಂಗ್ ಆಯ್ತು. ರಜೆ ಹೆಂಗಿತ್ತು?
ಚೆನ್ನಾಗಿತ್ತು.
ಸಖತ್ತಾಗಿತ್ತು. ಸೊ ಟೈಮ್ ಬಂದು ಹನ್ನೆರಡು ಕಾಲು ಇವಾಗ ಹೊರಡ್ತಾ ಇದೀವಿ ಮನೆಗೆ ನಾವು. ಸೊ ಮನೆಗೆ ಹೋಗೋವರೆಗೂ ಎರಡು ಗಂಟೆ ಆಗ್ಬೋದು ಅಂತ ಅನ್ಕೋತೀನಿ. ಇಲ್ಲಿಂದ ಆಟೋ ಹತ್ಕೊಂಡು ಹೋಗ್ಬೇಕು ಬಸ್ ಸ್ಟ್ಯಾಂಡ್ಗೆ. ಸೊ ಡೈರೆಕ್ಟ್ ಬಸ್ ಇಲ್ಲಿಲ್ಲ, ಬಸ್ ಸ್ಟ್ಯಾಂಡ್ಗೆ ಹೋಗಿ ಹತ್ಬೇಕು ಬಸ್ನ. ಸೊ ಅದಕ್ಕೋಸ್ಕರ ಇವಾಗ ಎಲ್ಲ ತಿಂದಿದ್ದಾಯ್ತು, ಇವಾಗ ಮನೆಗೆ ಹೋಗ್ತಾ ಇದೀವಿ. ಅಂದ್ರೆ ಚೆನ್ನಾಗಿತ್ತು ಇವತ್ತಿನ ದಿನ. ಸೊ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಗಾಯ್ಸ್ ನೋಡಿ ನಮ್ಮ ಆನಂದ್ ಹೆಂಗೋಯ್ತವನೆ. ಆನಂದ್ ಗಾಯ್ಸ್ ಹೆಂಗ್ ನಗೀತಾನೆ. ಹೆಂಗಿತ್ತಪ್ಪ ಇವತ್ತಿನ ದಿನ?
ಫುಲ್ ಚೆನ್ನಾಗಿತ್ತು.
ಹಾ ಒಲೆ ಹಂಗೆ ಉರಿಸ್ಬೇಕು ಅಂದ್ರೆ ಕಣ್ಣ ನೀರು ಬಂದೇ ಬರುತ್ತೆ. ಸೊ ನೋಡಿ ಅಡುಗೆ ಹೆಂಗೆ ಮಾಡ್ತಾವ್ರೆ ಅಂತ. ಓನ್ಲಿ ವೆಜ್ಜು, ನಾನ್ ವೆಜ್ ಏನೂ ಇಲ್ಲ ಇಲ್ಲಿ. ಸೊ ಚಿಕ್ಕ ಪಾಪ ಹೆಂಗಿದೆ ಗೈಸ್. ಇಲ್ಲೊಂದು ಹೊಳೆ ಇದೆ, ಅಲ್ಲೊಂದು ಹೊಳೆ ಇದೆ. ಇಲ್ಲೂ ಸ್ನಾನ ಮಾಡೋರು ಮಾಡ್ಬೋದು, ಅಲ್ಲೂ ಮಾಡ್ಬೋದು. ನಾವು ಇಲ್ಲೇ ಮಾಡಲಿಲ್ಲ, ಅಲ್ಲಿ ಮಾಡಿದ್ರಿ ಸ್ನಾನ. ಗೈಸ್, ಫೈನಲ್ ಆಗಿ ದರ್ಶನ ಎಲ್ಲ ಮಾಡ್ಕೊಂಡು ಮನೆಗೆ ಹೋಗ್ತಾ ಇದೀವಿ ಇವಾಗ. ಮೋಡ ಮಾತ್ರ ಸಖತ್ತಾಗಿ ಮುಚ್ಕೊಂಡಿದೆ. ಸೊ ನೋಡ್ಬೋದು, ಏನ್ ಮಳೆ ಬರೋ ಥರ. ನಾವ್ ಇದ್ದಾಗಲೇ ಹನಿಗಳಾಗ್ತಾ ಇತ್ತು, ಇನ್ನೇನ್ ಬರ್ಬೋದು ಮಳೆ. ಗಾಯ್ಸ್, ವ್ಯೂ ನೋಡಿ ಯಾವ ರೀತಿ ಇದೆ ಅಂತ.